ಎಸ್ ಎಂ ಕೃಷ್ಣ ಅವರು ತೀರ್ಥಹಳ್ಳಿಯ ಅಳಿಯ ಅವರ ಪತ್ನಿ ತೀರ್ಥಹಳ್ಳಿ ತಾಲೂಕಿನವರೇ ಹಾಗಾಗಿ ತೀರ್ಥಹಳ್ಳಿ ಜನರಿಗೂ ಸಹ ಎಸ್ ಎಂ ಕೃಷ್ಣ ಅವರು ಕಂಡ್ರೆ ಬಹಳ ಅಭಿಮಾನ ಇದೆ ತೀರ್ಥಹಳ್ಳಿ ಕ್ಷೇತ್ರದ ಶಾಸಕ ಆರ್ಗ ಜ್ಞಾನೇಂದ್ರ ಅವರು ಸಹ ಎಸ್ ಎಂ ಕೃಷ್ಣ ಅವರ ನಿಧನಕ್ಕೆ ಸಂತಾಪನ ಸೂಚಿಸಿದ್ದಾರೆ ಅವರೇನು ಹೇಳಿದ್ದಾರೆ ಕೇಳೋಣ ಬನ್ನಿ ಮೊನ್ನೆ ಎಸ್ ಎಂ ಕೃಷ್ಣ ಅವರ ನಿಧನದ ವಾರ್ತೆಯನ್ನು ಕೇಳಿ ಅತ್ಯಂತ ದುಃಖಿತನಾಗಿದ್ದೇನೆ ಎಸ್ ಎಂ ಕೃಷ್ಣ ಅವರು ತೀರ್ಥಹಳ್ಳಿ ತಾಲೂಕಿನ ಅಳಿಯಂದರು ತೀರ್ಥಹಳ್ಳಿ ತಾಲೂಕಿನ ಕುಡುಮಲ್ಲಿಗೆಯಲ್ಲಿ ಅವರ ಪತ್ನಿ ಪ್ರೇಮಕ್ಕ ಅವರು ಹುಟ್ಟಿದಂಥ ಊರದು ಹಾಗಾಗಿ ತೀರ್ಥಹಳ್ಳಿಯ ಬಗ್ಗೆ ವಿಶೇಷವಾಗಿ ತೀರ್ಥಳ್ಳಿಯ ಪ್ರತಿನಿಧಿಯಾದ ನನ್ನ ಬಗ್ಗೆ ವಿಶೇಷವಾದಂಥ ಮಮಕಾರ ಇತ್ತು ನಾನು ಯಾವಾಗಲೂ ಅವ್ರ ಮನೆಗೆ ಹೋದಾಗ ಗೌರವಿಸ್ತಾ ಇದ್ದರು ಮತ್ತು ನಾನು ನಮ್ಮ ಕಾಮಗಾರಿಗಳನ್ನು ಆದಷ್ಟು ಮಂಜೂರು ಮಾಡಿಕೊಡ್ತಾಯಿದ್ರು ರಾಜ್ಯದ ಮುಖ್ಯಮಂತ್ರಿಯಾಗಿ ಎಲ್ಲರ ನೆನಪಿನಲ್ಲಿ ಉಳಿಯುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ ವಿಶೇಷವಾಗಿ ಬೆಂಗಳೂರನ್ನ ಸಿಂಗಾಪುರ ಮಾಡಬೇಕು ಅಂತೇಳಿ ಕನಸನ್ನು ಹೊತ್ತಿರತಕ್ಕಂಥವ್ರು ಆ ನಿಟ್ಟಿನಲ್ಲಿ ಐ ಟಿ ಬಿ ಟಿ ಕಂಪನಿಗಳನ್ನು ತಂದು ಅಭಿವೃದ್ಧಿ ಮಾಡಿರ್ತಕ್ಕಂಥವ್ರು ಹಾಗೆಯೇ ಕೇಂದ್ರದಲ್ಲಿ ಕೂಡ ವಿವಿಧ ಹುದ್ದೆಯನ್ನು ಅಲಂಕರಿಸಿ ಸಜ್ಜನ ರಾಜಕಾರಣಿ ಅಂತೇಳಿ ಹೇಳಿ ಭಾಳಷ್ಟು ಜನಕ್ಕೆ ನಾವು ಕರೀತೇವೆ ರಾಜಕಾರಣದಲ್ಲಿರೋರಿಗೆ ಆದರೆ ಉದಾಹರಣೆ ಹೇಳಬೇಕು ಅಂದರೆ ಎಸ್ ಎಂ ಕೃಷ್ಣ ಅವ್ರನ್ನೇ ಬೆರಳು ಮಾಡಿ ತೋರಿಸ್ಬೇಕಾದಂಥ ವ್ಯಕ್ತಿತ್ವ ಒಂದು ಸೌಮ್ಯ ಸ್ವಭಾವದ ಅತ್ಯಂತ ಸುಸಂಸ್ಕೃತ ನಡವಳಿಕೆಯ ಎಸ್ ಎಂ ಕೃಷ್ಣ ಅವರನ್ನು ಕಳ್ಕೊಂಡು ರಾಜ್ಯ ಬಡವಾಗಿದೆ ಅವರ ಕುಟುಂಬದವರಿಗೆ ಆ ದುಃಖವನ್ನು ಸಹಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ಹೇಳಿ ರಾತ್ರಿ ಮೊನ್ನೆ ಎಸ್ ಎಂ ಕೃಷ್ಣ ಅವರ ನಿಧನದ ವಾರ್ತೆಯನ್ನು ಕೇಳಿ ಅತ್ಯಂತ ದುಃಖಿತನಾಗಿದ್ದೇನೆ ಎಸ್ ಎಂ ಕೃಷ್ಣ ಅವರು ತೀರ್ಥಹಳ್ಳಿ ತಾಲೂಕಿನ ಅಳಿಯಂದರು తిత్లి తాలకున కుడుమలి గేలి అవర